ಬಹಳ ಖುಷಿ ಆಗುತ್ತೆ. ಚಿಂತಾಮಣಿಗೆ ನಾನು ಇದು ಎರಡೇ ಸಲ ಬರ್ತಾ ಇರೋದು. ಒಂದೇ ಫಸ್ಟ್ ಟೈಮ್ ಬರ್ತಿರೋದು ಸತ್ಯ ಇನ್ ಲವ್ ಶೂಟಿಂಗ್ ಮಾಡಿದ್ದೆ ಇಲ್ಲಿ. ಅದಾದ್ಮೇಲೆ ಇವತ್ತು ಬ್ರದರ್ ಫಿಲಿಂ ಟ್ರೈಲರ್ ಲಾಂಚ್ ಬಂದಿದ್ದೀನಿ, Akhanda2. ನಾವು ಒಂದೇ ಫ್ಯಾಮಿಲಿ, ಯಾಕೆಂದ್ರೆ ನಮ್ಗೆ ಇವ್ರ ತಂದೆ ನಮ್ಗೆ ದೊಡ್ಡಪ್ಪನ ತರ, ದೊಡ್ಡಪ್ಪನ ತರ ದೊಡ್ಡಪ್ಪನೇ. ಯಾಕಂದ್ರೆ ನಾವು ಇವ್ರಿಬ್ರು ಬ್ರದರ್ಸ್ ತರ. ಸೊ ನಮ್ಗೆ ತುಂಬಾ ಖುಷಿ ಆಗುತ್ತೆ ಅವ್ರು ಬಂದಾಗ. ನಮ್ಗೆ ಅನ್ಸುತ್ತೆ ಯಾವಾಗ ಯಾವಾಗ ಎನರ್ಜಿ ಅಂದ್ರೆ ಈ ಕಡೆ ಸೈಡ್ Shivanna, ಆ ಕಡೆ ಸೈಡ್ ಬಾಲಕೃಷ್ಣ ಅಂತ ಹೇಳ್ತಾರೆ. ನಮ್ಗೆ ಅದು ಬಹಳ ಖುಷಿ ಆಗುತ್ತೆ. ಯಾಕಂದ್ರೆ ಎನರ್ಜಿ ಲೆವೆಲ್ ನಾವು ಕೀಪ್ ಅಪ್ ಮಾಡ್ಬೇಕು. ನೀವು ನೋಡಿದ್ರೆ ನಿಜವಾಗ್ಲೂ ಎಲ್ಲಾ ಕಡೆ ಯಾವುದೇ ವಿಷಯದಲ್ಲಿ ತಗೊಳ್ಳಿ, ಅವರು ಒಂದ್ ಸ್ಟೆಪ್ ಅಹೆಡ್ ಇರ್ತಾರೆ. ಫೈಟ್ ಆಗ್ಲಿ, ಡಾನ್ಸ್ ಆಗ್ಲಿ, ಇಲ್ಲ ಡೈಲಾಗ್ಸ್ ಆಗ್ಲಿ, ಪಾಲಿಟಿಕ್ಸ್ ಸೈಡ್ ಬಂದ್ರೆ ಪಾಲಿಟಿಕ್ಸ್ ಎಲ್ಲ ಕಡೆನೂ ಅವರು ಒಂದು ಜೋಶ್ ಇದೆಯಲ್ಲ, ಅದು ತುಂಬಾ ಖುಷಿ ಕೊಡುತ್ತೆ ನಮ್ಗೆ. ತುಂಬಾ ಖುಷಿ ಆಗುತ್ತೆ ಅವ್ರ ಫಂಕ್ಷನ್ ಬರ್ಬೇಕು ಅಂದ್ರೆ. ಇವತ್ತು ಪಾಪ ಮಳೆ ಬಂದು ನಮ್ಗೆ ಈ ಫಂಕ್ಷನ್ ಚೆನ್ನಾಗ್ ಆಗಬೇಕಾಗಿತ್ತು, ಇನ್ನೂ ಚೆನ್ನಾಗ್ ಆಗಬೇಕಾಗಿತ್ತು. ಎಷ್ಟೋ ಜನ ನಿರಾಸೆಯಾಗಿ ಹೋಗಿದ್ದಾರೆ. ಬಟ್ ಅವ್ರೆಲ್ರಿಗೂ ತಿರ್ಗಾ ನಾವಿಲ್ಲಿ ಬರ್ತೀವಿ, ತಿರ್ಗಾ ನಾವಿಲ್ಲಿ ಬರ್ತೀವಿ, 100% ಬರ್ತೀವಿ. ಇನ್ನೂ ಒಂದ್ ದೊಡ್ಡ ಫಂಕ್ಷನ್ ಮಾಡ್ತೀವಿ. ಇವಾಗ ಎಲ್ಲರೂ ನಾವು ಸ್ಟೇಜ್ ಬಂದು ನಿಮ್ಮೆಲ್ರಿಗೂ ಏನೇನ್ ತರ ಮನೋರಂಜನೆ ಕೊಡ್ಬೇಕಾ ಕೊಡ್ತೀವಿ. ಇವತ್ತು ಆಕ್ಚುಲ್ ಆಗಿ ಇದು ಮಿಸ್ ಮಾಡ್ತಾ ಇದೀವಿ ನಾವು. ಈ ಕ್ರೌಡ್ ಇನ್ನೂ ವೆಯ್ಟ್ ಮಾಡ್ತಿದ್ರ ಅಂದ್ರೆ ನಿಜವಾಗ್ಲೂ ನಿಮ್ಮಿಂದ ನಾವು ಇವಾಗ ನೋಡಿ, ವರ್ಷ ನೋಡಿ ಮಳೆನೂ ನಿಂತೋಯ್ತು ಇವಾಗ. ಸೊ ನಮ್ಗೆ ಬಹಳ ಖುಷಿ ಆಗುತ್ತೆ. ನಿಮ್ಮ ಪ್ರೀತಿ ವಿಶ್ವಾಸ ಯಾವಾಗ್ಲೂ ಹೀಗೆ ಇರ್ಲಿ ಕಲಾವಿದರ ಮೇಲೆ ಅಂತ ಕೇಳ್ಕೊಂಡು ನನ್ನ ಮಾತನ್ನ ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ಬಂದು ಇಂಡಸ್ಟ್ರಿಗೆ 50 ವರ್ಷ ಆಯ್ತು, ಶುಭಾಶಯಗಳು. ನಾವು ಫಂಕ್ಷನ್ಗೆ ಹೋಗಿದ್ದೆ ಹಾಗೂ ಪದ್ಮಭೂಷಣ್ ಅಂತ ಬಂದಿದ್ದಕ್ಕೆ ತುಂಬಾ ಖುಷಿ ಆಗುತ್ತೆ. ಅದು ಆ ಪದ್ಮಭೂಷಣ್ ಆದ್ಮೇಲೆ ಫಸ್ಟ್ ಟೈಮ್ ಕರ್ನಾಟಕಕ್ಕೆ ಬರ್ತಾ ಇರೋದು, ಅದು ಇನ್ನೂ ಖುಷಿ ಆಗುತ್ತೆ. All the best.
Thank you sir, thank.
I don't know what to say, but I'm waiting for December 5th. Just waiting to see the film because it's excellent. So Balayya ಅವ್ರ ಬಗ್ಗೆ ಏನು ಮಾತಾಡೋದೇ ಬೇಡ. ಸಂಯುಕ್ತ ಮೇಡಮ್ ಅಷ್ಟು ಸೂಪರ್. ಅಂಡ್ ಬಜರಂಗಿ ಭಾಯ್ಜಾನ್ ಮಾಡಿದಾರೆ ಅವರು. I just felt ಮತ್ತು ಬಂದಿದ್ದಾರೆ, ರವಿಶಂಕರ್ ಅವರು ಬಂದಿದ್ದಾರೆ, ನಮ್ಮ ರವಿ ವರ್ಮ ಬಂದಿದ್ದಾರೆ, ರಚ್ಚ ರವಿ ಅವರು ಬಂದಿದ್ದಾರೆ. ಡೈರೆಕ್ಟರ್ ಅವರು ನಿಜವಾಗ್ಲೂ ಹಂಗೆ ಇದ್ದಾರೆ, ಡೈರೆಕ್ಟರ್ ಹೀರೋ ತರ ಇದ್ದಾರೆ ಅವರು. ಪ್ರೊಡ್ಯೂಸರ್ ಅಷ್ಟೇ, very all the best sir, all the best, thank you.